ಅಲ್ಲ, ನನ್ನ ಗಂಡ ಫಸ್ಟ್ನೇ ಸಲುವಾಗಿ ಎಷ್ಟು ಚಡ್ಪಡ್ಸೈತಿ. ಆ ಹಾಂಟನ್ ಮಗ ಎಲ್ಲಿದ್ ಬರ್ತಾನೇನೋ, ಅಡ್ಡ ಬಂದ್ಬಿಡ್ತಾನ ಒಮ್ಮೆ ಪಟ್ನ. ಇನ್ನೇನ್ ಫಸ್ಟ್ ನೈಟ್ ಮಾಡೋದು ತುದೀಗ್ ಬಂದಿರ್ತೈತಿ. ಆ ಹಾಂಟೆಡ್ ಮಗ ಆ ಕಾಡದ ಬಾಗ್ಲ ಬಡ್ಕೊತ ಬಂದಿರ್ತಾನ. ಎಲ್ಲಿದ್ ಬರ್ತೈತಿ ಏನೋ ಶನಿಗ್ಯಾಡ ಇದೊಂದು ಬೆನ್ ಹತ್ತಿರ್ತೈತಿ. ರೀ ರೀ
ಏನ
ಅಬ್ಬಬ್ಬಬ್ಬ, ಇಷ್ಟು ರೆಡಿಯಾಗಿ ಇಷ್ಟು ಹುಮ್ಮಸ್ಲಿ ಎಲ್ ಹೊಂಟಿ ಸವಾರಿ?
ಎಲ್ಲಿಲ್ಲ, ಸುಮ್ಮ ಹಂಗ ಹಾಕ ಹಾಕೊಳಂಗಾತ ಹಾಕೊಂಡ್ ಕೂತ್ ಕೊಡ್ರಿ.
ಬರ ಹೇಳ್ರಿ, ಎಲ್ಲಿ ಹೊಂಟಿರಿ ಅಂತ.
ಏ ನಾ ಎಲ್ಲಿ ಹೋಗ್ಬಿಡು. ಏನ ನೀನಿ ಶಿರ್ಯಾಗ ಮಸ್ತ್ ಕಾಣ್ತಿ ನೋಡ.
ಯಾರಿ ನಾನು ನಿನ್ ಹೆಂಡ್ತಲ್ಲೇನು?
ಯಾ ಅರ
ಸರಿ, ಏನ್ ಮಾಡ್ಬಿಡು, ನಿನ್ ಹೆಂಡತಿಯಾಗಿ ವೇಸ್ಟ್ ನಾನು.
ಯಾಕ
ನಿಮ್ ಫ್ರೆಂಡ್ ಅದಾನಲ್ಲ, ಎಂತವ ಅದಾನವ, ನಿನ್ನೆಲ್ಲ ಹಾಳು ಮಾಡಿಟ್ಟು ಹೋದ. ಒಂದ್ ಫಸ್ಟ್ ನೈಟ್ ಸುದ್ದಿ ಮಾಡಿಸ್ಕೊಡ್ಲಿಲ್ಲ ಅವನು.
ನನಗೂ ಅದು ಅವನ ಮೇಲೆ ಇಟ್ಟು ಸಿಟ್ಟು ಬರತೈತಿ.
ಅಲ್ಲ, ನಾ ಒಂದ್ ಅಂತೀನಿ, ನಿಮ್ ಸಂಗನ ಇಂಥವದಾವೇನ್ ಬರೇ?
ಹಾ
ಹಾ ಹಾ, ಅವ್ನ್ ಗೊತ್ತಾಗಿಲ್ಲ, ಕತ್ತಿ ಬೆಳಂಗ್ ಬೆಳ್ದಾನ.
ಹಂಗೇನಿಲ್ಲ,
ಮದುವೆಗಿತ್ತಿ ಫಸ್ಟ್ ನೈಟ್ ಮಾಡ್ಕೊಲ್ ಬಿಡು, ನಾವ್ ಇದು ಹಾಕ್ಬಾರ್ದು, ತಲಿ ಹಾಕ್ಬಾರ್ದು ಅನ್ನೋದು. ಸಣ್ಣ ಹುಡುಗರಗತ್ಲೆ ಒಳಗ ನಿಂತಿರ್ತಾರ ಒಮ್ಮೆ.
ಕಿಸಬ ಹಡ್ಸಿನ ನನಗೂ ಅವನ ಇಟ್ಟು ಸಿಟ್ಟು ಬರ್ತ ಹೇಳ್ತಾನ ನಿನ್ನೆ. ಹೋಲ್ಬಿಡು, ಆ ದೋಸ್ತ ಹಾಕನ ಏನ್ ಅನ್ನಕ ಆಗೋಲ್ಲ.
ಹಾ, ದೋಸ್ತ ಆಗ್ತಾನ, ಬಾ ಬಂದ್ ಬಾಜುಕ್ ಮನ್ಕೊಂತ ಮನ್ಕೋ ಕರ್ಕೊಂಡ.
ಇರ್ರಿ ಇರ್ರಿ, ಸಿಟ್ಟಿ ಬರಬೇಡ. ಇವತ್ತು ಒಂದು ಒಳ್ಳೆ ಮೂಡ್ ಆದನು, ಸಿಟ್ಟಿ ಬರಬೇಡ. ನಂದು ಒಂದ್ ಸ್ವಲ್ಪ ಒಂದು ಅರ್ಧ ತಾಸಿನ ಕೆಲಸ ಐತೆ, ಪಟ್ಟ ಹಿಂಗ ಹೋಗಿ ಹಿಂಗ ಬಂದ್ಬಿಡ್ತಾನ.
ಏನೈತ್ರಿ ಕೆಲಸದಿಂದ ಅರ್ಧ ತಾಸ?
ಎಲ್ಲ ಒಬ್ರಿಗೆ ಭೇಟಿ ಆಗೋದೈತೆ, ಬಾದನ ಆತ ಭೇಟಿ ಆಗಿಲ್ಲ, ಅವರು ಬಾ ಬಾ ಅಂತ ಜೀವನ ತಿನ್ನತ್ತಾರ.
ಹ್ಮ್ ಯಾರ ಹುಡುಗಿನೋ ಹುಡುಗನ ರೀ?
ಏನ್ ಮಾತಾಡ್ತೀಯ ಹುಡುಗಿ ಜೋಡಿ ನಾ ಏನ್ರಿ ಮಾತಾಡ್ತಾನ?
ಹ್ಮ್ ಯಾರಿಗ್ ಗೊತ್ತ್ರಿಪ್ಪ, ಅದಕ್ಕೆ ಕೇಳಿದಾರ. ನೀನೇ ಬರೀ ಫಸ್ಟ್ ನೈಟ್ ಮಾಡ್ಕೊಳ್ಲಿಲ್ಲ.
ಏ ಅಲ್ಲ, ಇನ್ನೊಬ್ಬ ದೋಸ್ತಾರಲ್ಲ.
ಹ್ಮ್ ದೋಸ್ತ್ರಿ, ಸರಿ ಆಯ್ತ್ರಿ.
ಹಾ ದೋಸ್ತಾನ. ಹ್ಮ್
ಸಿದ್ಧ ಹೆಂಗ್ ಹೋಗಿರಲ್ರಿ ಹಂಗ ಭೇಟಿಯಾಗಿ ಸಿದ್ಧ ವಾಪಸ್ ಮನೆಗೆ ಬರ್ಬೇಕ್ರಿ. ಎಲ್ಲಾರು ದೋಸ್ತರ ಕಡೆ ಹೋದಿ, ಅವ್ರ ಕಡೆ ಇವ್ರ ಕಡೆ ಹೋದಿ ಅಂದ್ರ ನಡೆಯಂಗಿಲ್ಲ ನೋಡ್ರಿ ಮತ್ತ. ಹಂಗ ನೀವ್ ಬರ್ಬೇಕಾದ್ರ ಒಬ್ರ ಬರ್ರಿ, ಮತ್ ನಿಮ್ ದೋಸ್ತನ್ ತಗ್ಲಾಕೊಂಡ್ ಬರ್ಬೇಡ್ರಿ ಮತ್ತ ಮನೆಗೆ.
ಹ್ಮ್ ಹ್ಮ್ ಏ ಅದ್ರ ಕಾಜಿ ಬಿಡ್ನಿ.
ಹ್ಮ್
ಆ ಮಗ ಎಲ್ಲಿ ಕಣ್ಣಿ ಕಣ್ಣು ತಕೊನಿ ಅಲ್ಲಿ ಅಲ್ಲೇ ಒಂದ್ ಹತ್ತು ನಿಮಿಷ ಅಲ್ಲಿ ಕೂತಂಗ್ ಮಾಡಿ ಅವ್ನ್ ಹೋದ ಬಳಿಕ ಪಟಕ್ ನಿಂಗೆ ಎದ್ದು ಹೆಂಗ್ ರ್ಯಾಶ್ ಬಂದ್ಬಿಡ್ತಾನ.
ಹ್ಮ್ ಒಟ್ಟ ಅವ್ನ್ ಮನಿಗ್ ಕರ್ಕೊಂಡ್ ಬರಾಕ್ ಹೋಗ್ಬೇಡ್ರಿ. ಅವ್ನ್ ಕಣ್ಣಿ ಬಿದ್ರು ಅವ್ನ್ ಕಣ್ ತಪ್ಪಿಸ್ ಬಂದ್ಬಿಡ್ರಿ.
ಅವನ ಅವನೇನು ಕರ್ಕೊಂಡ್ ಬರ್ತೀವಿ ಮಾರ್ರೆ ನಾನು ಅಲ್ಲಿ.
ಹಾ, ಹಾಳಾದವ್ ಎಲ್ಲಿ ಗಂಟು ಬಿದ್ದೋ ಯಾರಿಗ್ ಗೊತ್ತ, ನಮ್ದೆಲ್ಲಾ ಹಾಳ್ ಮಾಡಿಟ್ಟು ಖುಷಿ ಅಲ್ಲ.
ಹ್ಮ್ ನಿನ್ನೆ ಎಂತ ಕಾಮ ಮುಹೂರ್ತ ಇತ್ತ.
ಬಾಯಾಗ ಮಣ್ಣ್ ಹಾಕ್ರಿ.
ಇರ್ಲಿ ಸ್ವಾಮಿಗಳು ಅಂದಾರು ಇವತ್ತು ಮುಹೂರ್ತ ಐತತ್ತ.
ಹ್ಮ್ ಇವತ್ತ ಹ್ಮ್
ಹಾ ಅದಕ್ಕ ಹಿಂಗ ಹೋಗಿ ಪಟ್ ಬಂದ್ಬಿಡ್ತಾನ ಏನ.
ಜಲ್ದಿ ಬರ್ರಿ.
ಹಾ ನಾ ಹೋಗಿ ಬರ್ಬೇಕ, ನಿಂದ ಏನೇನ್ ಕೆಲಸ ಐತ್ಲ ಎಲ್ಲ ಮುಗ್ಸ್ಕೊಂಬಿಡ.
ಹಾ ಹ್ಮ್ ಹಾ.
ಹಾ ಹೋಗಲ್ಲ.
ಅಲ್ಲ ಮಂಗ್ಯಾನ ಮಗನ, ಫಸ್ಟ್ ನೈಟ್ ಮಾಡ್ತೀಯ ನೀ? ಫಸ್ಟ್ ನೈಟ್ ಮಾಡ ಮಗನ, ನೀ ಮಾಡ. ನಿನ್ನ ಸುಮ್ಮ ಏನೋ ನೈಟಿ ಕೊಡ್ತನು, ರೊಕ್ಕ ಕೊಡ್ತನು, ನೈಟಿ ಬೇಕಾದಟ್ ಹೊಡಿ ಅಂತ ಹೇಳಿ ಕಿಸಿಂದ ರಂಬೀಸಿ ನೀವು ಗಂಡ ಹೆಂಡತಿ ಹೇಳಣ ಹೊಳ್ಳಿ ಬಂದನ್ನ. ಇಲ್ಲಿ ಕಂದ್ರ ಬಿಟ್ಟು ಬರು ಮಗನ ಅಲ್ಲ. ಹ್ಯಾಂಗ ಮಾಡ್ತಿ ಮಾಡಿ, ನಾನು ನೋಡೇ ಬಿಡ್ತಾನ ಮಗ. ನೀವು ಈ ಕಾಡಿ ಹೊಂಟಲ್ಲ, ಹೋಗಿ ಹೋಗಿ ನೀ ಮಗನ, ನೀ ಹೋಗಿ ಬರೋದಕ್ಕ ನಿನ್ನ ಮನಿ ಮುಂದೆ ನಿನ್ನ ಮನಿ ಕಾಟಿಗೆ ಕೊಂಡಿರ್ತಾನ. ಹೋಗಿ ಹೋಗಿ ನೀ.
ಅಲ್ಲ, ಏನು ಮಾಡತ್ತಾಳು? ನೀವು ಹೊರಗೆ ಬಂದಿತ್ತಾಳ. ಮಾಡಿ ಮಾಡಿ ಮಾಡಿ. ಹಾಂ, ಕೊಂಡಿ ಹಾಕ್ಲತ್ತಾಳ, ಕೊಂಡಿ ಎಲ್ಲಿ ಹೋಗ್ಕಳ ಅಂಬಲ್ಲ. ಹೋಗ್ ಮಗನ, ನೀ ಹೋಗ್. ಚಪ್ಪಲ್ ಒಂದು ಕಡೆ ಮುಚ್ಚಿಡ್ತು, ಹೋಗ್. ಮಕ್ಕಳ್ರ್ಯಾ, ಇವತ್ತು ನೈಟಿಗೆ ರೊಕ್ಕ ಕೊಟ್ರನ ನಿಮ್ಮ ಡ್ಯೂಟಿ, ಇಲ್ಲಿಕಂದ್ರೆ ಡ್ಯೂಟಿನೂ ಇಲ್ಲ, ನಿಮ್ಮದು ಫಸ್ಟ್ ನೈಟು ಇಲ್ಲ. ಹ್ಞೂ, ನೀನು ಹೋಗ, ಹೋಗ್ ಹೋಗ್ ನೀ. ಅವನವನು ಇಟ್ಟ ಗುರಿ ಸಾಧಿಸಲಾರ್ದ ಮಗನ ಅಲ್ಲ. ಹೋಗ್ಯಾರಲ್ಲ ಇಲ್ಲಿ ಯಾರು? ಇನ್ನು ನೋಡು ಮಕ್ಕಳ ನಿಮ್ಮ ಆಟ. ಇನ್ನು ನೋಡ್ರಿ, ಹೋ ಇನ್ನು ನೋಡ್ರಿ, ಇನ್ನು ಮಾಡ್ರಿ ಓ ಫಸ್ಟ್ ನೈಟ್ ಮಾಡ್ರಿ ಓ ನೀವಿನ. ಅವು ನವ್ನ ಫಸ್ಟ್ ನೈಟ್ ಅಲ್ಲ ಮಕ್ಕಳ, ನಿಮ್ಮ ಲಾಸ್ಟ್ ನೈಟ್ ತನ ಇದಿಯಾಗಿ ಬೆನ್ನು ಹತ್ತಿದಂಗನ.
ಅಲ್ಲ, ನನ್ನ ಗಂಡ ಫಸ್ಟ್ನೇ ಸಲುವಾಗಿ ಎಷ್ಟು ಚಡ್ಪಡಿಸ್ತೈತಿ. ಆ ಹಾಂಟನ್ ಮಗ ಎಲ್ಲಿದ್ ಬರ್ತಾನೇನೋ, ಅಡ್ಡ ಬಂದ್ಬಿಡ್ತಾನ ಒಮ್ಮೆ ಪಟ್ನ. ಇನ್ನೇನು ಫಸ್ಟ್ ನೈಟ್ ಮಾಡೋದು ತುದೀಗ್ ಬಂದಿರ್ತೈತಿ. ಆ ಹಾಂಟೆಡ್ ಮಗ ಆ ಕಾಡದ ಬಾಗ್ಲ ಬಡ್ಕೊತ ಬಂದಿರ್ತಾನ. ಎಲ್ಲಿದ್ ಬರ್ತೈತಿ ಏನೋ ಶನಿಗ್ಯಾಡ ಇದೊಂದು ಬೆನ್ ಹತ್ತಿರ್ತೈತಿ. ನನ್ನ ಗಂಡ ಭಾಳ ಅಂದ್ರೆ ಭಾಳ ಬ್ಯಾಸ್ರ ಬರ್ತದೆ ನೋಡುವ, ಭಾಳ ಬ್ಯಾಸ್ರ ಬರ್ತದೆ ನನ್ನ ಗಂಡಗ. ಏನು ಮಾಡೋದು ಅಂದ್ರೆ ನನ್ನ ಗಂಡ ಇವತ್ತು ಎಷ್ಟು ಖುಷಿಯಾಗಿ ಹೋಗ್ಯಾನಂದ್ರೆ ಹೊರಗೆ ಇವತ್ತು ಫಸ್ಟ್ ನೈಟ್ ಐತಂದ ಎಲ್ಲ ಮುಹೂರ್ತ ಎಲ್ಲ ಕೇಳ್ಯಾನ. ಇವತ್ತು ಚಲೋ ದಿವ್ಸ ಐತಿ ಅಂದಾರ, ಇವತ್ತು ಫಸ್ಟ್ ನೈಟ್ ಐತಂದು ಹೇಳಿ ಹೋಗ್ಯಾನ. ಎಷ್ಟು ಖುಷಿಲಿ ಹೋಗ್ಯಾನ ನನ್ನ ಗಂಡ. ಆದ್ರೆ ಇವತ್ತು ಮಾತ್ರ ಅವ ಅವ ಅದಾನಲ್ಲ, ಅವ ಒಂದು ದೋಸ್ತ ಇವತ್ತು ಒಟ್ಟ ಬರಬಾರ್ದಪ್ಪ ದೇವ್ರ. ಮ್ಯಾಲ ಬಂದ ಭಾಳ ಸಕಾಯ್ತು. ಕೆಳಗೆ ಹೋಗ್ತೀನಿ, ಕೆಳಗೆ ಹೋಗ್ಷ್ಟಿಗೆ ನನ್ನ ಗಂಡ ಬರ್ತಾನ, ಆರಾಮ್ ಕೂತು ಮಾತಾಡ್ತೀನಿ. ಹಾಂ, ಅಲ್ಲ ನನ್ನ ಗಂಡ ಇನ್ನೂ ಇರೇ ಹೋಗ್ಯಾನ. ಅರ್ಧ ತಾಸು ಅಂದಿದ್ದ, ಇಷ್ಟು ಜಲ್ದಿ ಬಂದ? ನನ್ನ ಗಂಡಗೂ ನನ್ ಬಿಟ್ಟಿರಕ್ಕಾಗಲ್ಲ ಕಾಣ್ತೈತೆ, ಅದಕ್ಕೆ ಜಲ್ದಿ ಬಂದ ಅಂತ. ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಮತ್ತೆ ಎಲ್ಲಿ ಹೋದ್ರೆ? ಹಾ, ಬೆಡ್ರೂಮ್ದಾಗ ಕೂತಾರ. ರಸಿಕ ರಾಜ ನನ್ನ ಗಂಡ. ಎಷ್ಟು ಜಲ್ದಿ ಬಂದು ಒಳಗೆ ಕೂತಾರ. ನನ್ ಕರಿಬೇಕಲ್ಲ, ಕರ್ದಿಲ್ಲ ಅಕ್ಕ. ಏ ಏ ಸ್ವಲ್ಪ ಹಂಗ ಬಿಟ್ಟಿರ್ಬೇಕು ಬಿಡು. ಆಕಿನ ಬರ್ತಾಳ, ನಾವು ಹೋಗಿ ಕೊಂಡಿರ್ಬೇಕು, ಸುಮ್ಮ ಕೂತಿರ್ಬೇಕು. ರೀ ರೀ, ಅವ್ವಾ ನನ್ನ ಗಂಡ. ಅಲ್ಲ, ರಾತ್ರಿ ಐತದ ಮುಹೂರ್ತ, ಇಟ್ಟು ಜಲ್ದಿ ಬಂದು ಮಲ್ಕೊಂಡಾನ ಇವ್. ನನಗೆ ಕರಿಬೇಕಲ್ಲ, ಒಬ್ನ ಹತ್ಕೊಂಡ್ ಮಲ್ಕೊಂಡಾನ. ರಸಿಕ ರಾಜ ನನ್ನ ಗಂಡ. ಅಂದ್ರೆ ನಾನ ಬಂದು ಎಬ್ಬಿಸ್ಬೇಕು, ಅದ್ ಮ್ಯಾಗಿನ ಹೊಚ್ಕೊಂಡಿ ತೆಗಿಬೇಕು. ಎಷ್ಟು ಆಸೆ ನೋಡ ನನ್ನ ಗಂಡಗ. ರೀ ರೀ ರೀ, ಹೇಳ್ರಿ ರೀ ತೆಗೀರಿ.
ಹ್ಮ್
ಏ ಹಿಂಗ್ಯಾಕ್ ಮಾಡಕತ್ತ ನಿಮ್ ಗಂಡ? ಹುಚ್ಚಿ ಹಿಡಿತೇನ ಹೊರಗೆ ಹೋಗಿ ಬರೋಣ. ರೀ ರೀ ಹೇಳ್ರಿ, ನಾ ನಿಮ್ ಹೆಂಡ್ತಿದೀನಿ.
ಹ್ಮ್ ಹ್ಮ್
ಒಟ್ಟ ತೆಗಿಯವಲ್ಲ ಯಾಕ? ಏನ್ ಯಾಕೋ ಡೌಟ್ ಬರಾಕತ್ತೈತ್ಲ ರೀ.
Oh, no, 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 no.
ನಿನಗೆ ಕೇಳಕತ್ತಿದ್ದು, ನೀನೆ ಮಾಡಿ ಸಾಕಾಗಿಲ್ಲ, ಮತ್ ಬಂದಿ ಇಲ್ಲಿ. ಏನ್ ಹಾಳ್ ಮಾಡ್ಬೇಕಂತ ಬಂದಿ ಮತ್ತೆ ಇಲ್ಲಿ?
ನೀವು ನನ್ನ ನೈಟಿಗೆ ರೊಕ್ಕ ಕೊಟ್ರೇನ್?
ಆ ನನ್ ಗಂಡ ಕೊಡ್ತೀನಿ ಅಂದಿದ್ಲ, ಕೊಟ್ಟಿಲ್ಲನ?
ಹಾ, ನಿನ್ನ ಗಂಡ ಕೊಡ್ಲಾರ್ದಕನ ಯವ್ವ ನಾ ಇಲ್ಲಿ ಬಂದನ.
ನನ್ ಗಂಡನ ಕಡೆ ಹೋಗ್ಬೇಕು, ಇಲ್ಲೇ ನಮ್ಮ ಮನೆಗೆ ಯಾಕ್ ಬಂದಿ? ಅದು ನನ್ ಬೆಡ್ರೂಮ್ನಾಗ ಬಂದಿ.
ಇಲ್ಲ, ನನಗೆ ನೈಟಿಗೆ ರೊಕ್ಕ ಕೊಡುತನ ನಾ ನಿಮ್ಮ ಫಸ್ಟ್ ನೈಟ್ ಇಲ್ಲ.
ಈ ಗಂಡ ಗಂಡಸಗ ನಾಚಿಕೆ ಮಾನ ಮರದ ಐತೇನ್ ಇಲ್ಲ ಅಂತೀನಿ ನಾನು. ಎದ್ರಾಗ್ರಿ ಅದಾನು ಅಂತೀನ. ಕತ್ತಿ ಬೆಳ್ದಂಗ್ ಬೆಳ್ದಾನ. ಮದ್ವಿ ಮಾಡ್ಕೊಟ್ರ ನಾಲ್ಕೈದು ಹೊಡಿತಿದ್ದ ಬುದ್ಧಿ ರಿಟರ್ನ್ ಯಾರಿಗ್ ಗೊತ್ತು. ಒ ಗಂಡ ಹೆಂಡತಿ ನಡು ಬರ್ಬಾರ್ದು ಕಾಮನ್ ಸೆನ್ಸ್ ಐತಿಲ್ಲ ಅವಂಗ. ನೀ ಮೊದಲು ಹೊರಗೆ ನಡಿ ನಮ್ಮ ಬೆಡ್ರೂಮ್ನಿಂದ.
ನನಗೆ ನೋಡ್ರಿ, ನೈಟಿಗೆ ರೊಕ್ಕ ಕೊಡುತನ ನಾ ಹೊರಗೆ ಹೋಗಂಗಿಲ್ಲ. ಹ್ಮ್ ನೀವು ಹೆಂಗ್ ಮಾಡ್ತೀರಿ ಮಾಡ್ರಿ ಫಸ್ಟ್ ನೈಟ್.
ಈಗ
ನೀವು
ಅಲ್ಲ, ಇವತ್ ನಮ್ ಫಸ್ಟ್ ನೈಟ್ ಐತದ ನಿನಗೆ ಯಾರು ಹೇಳ್ಯಾರ?
ನಿಮ್ ಫಸ್ಟ್ ನೈಟ್ ಕಟ್ಟ ಬರ್ದಾಳತ್ತೀರಿ, ನಾ ನನ್ನ ನೈಟಿಗೆ ಬರ್ದಾಳತ್ತನ. ನನಗೆ ಒಂದು ನೈಟಿ ಬೇಕ.
ನಮ್ ನಿನ್ನೆ ಕ್ಯಾನ್ಸಲ್ ಆಗ್ಬಿಟ್ಟೈತಿ ಫಸ್ಟ್ ನೈಟ್, ಇವತ್ ಇಲ್ಲ ಅಂಬುದು. ಹೊರಗ್ ನಡಿ ನೀನ.
ನೀವು ನಿನ್ನೆ ನನಗೆ ನೈಟಿಗೆ ರೊಕ್ಕ ಕೊಟ್ಟಿದ್ರ ನಿನ್ನೆ ಯಾಕೆ ಕ್ಯಾನ್ಸಲ್ ಆಕೈತಿ? ನಿನ್ನೆ ಚಾಲು ಆಕೈತಿ ನಿಮ್ದು ಫಸ್ಟ್ ನೈಟ್. ನೀವು ಎಲ್ಲಿ ತನ ನನಗ ನೈಟಿಗೆ ರೊಕ್ಕ ಕೊಡಂಗಿಲ್ಲ, ನಿಮ್ದು ಫಸ್ಟ್ ನೈಟು ಇಲ್ಲ, ಲಾಸ್ಟ್ ನೈಟು ಇಲ್ಲ.
ಎಂತಾದ್ರ ಗಂಟು ಬಿತ್ತು ಇದು. ಇಲ್ಲೇ ಕೂತು ಸಾಯಿ, ನಾನೇ ಹೊರಗ್ ಕೂಡ್ತೀನಿ ನನ್ ಗಂಡ ಬರ್ತಕ್ಕ.
ನೀವು ಹೊರಗರೆ ಕೊಂಡ್ರಿ ಒಳಗರೆ ಕೊಂಡ್ರಿ ನನಗೇನ? ನನಗ ನೈಟಿಗೆ ರೊಕ್ಕ ಕೊಡುದನ ನಾ ನಿಮ್ದು ಫಸ್ಟ್ ನೈಟ್ ಮಾಡಾಕ ಬಿಡುದಿಲ್ಲ.
ಅಂತೂ ಇಂತೂ ಅವನು ಇವತ್ತು ಆ ಮಗ ಭೇಟಿ ಆಗಲಿಲ್ಲ. ಭೇಟಿ ಆಗಿದ್ರೆ ಮತ್ತೆ ಅಡ್ಗಾಲ ಹಾಕಿ ಬಿಡ್ತಿದ್ದ ಅವನು ಕಳ್ಳ ನನ್ನ ಮಗ. ನಡಿ, ನಾನು ಏನ್ ಮೊದಲು ಇವತ್ತು ಕಾದು ಕೂತಿರ್ತಾಳು. ಅವನು ನಾವು ಬಂದ್ರೆ ಮತ್ತೆ ಹೇಳನಾಕೈತ ಮಾರ. ನಡಿ, ಇವತ್ತ ಅವನು ರಾಜ ರಾಜ ನಂಗ ಫಸ್ಟ್ ನೈಟ್ ಯಪ್ಪ ಬಿಡಬಾರ್ದು ಇವತ್ತ. ಇವತ್ತು ಬಿಟ್ರ ಮುಂದೆ ಮುಹೂರ್ತ ಇಲ್ಲ ಅಂದ್ರ ಸ್ವಾಮಿ ಏನಾಗುದಾಲಿ. ಅಂಜು ಹಾ ಹಿಂಗ್ಯಾಕ್ ಕೂತಾಳ ಹಣಿ ಕೆಚ್ಕೊಂಡ? ಅಲ್ಲ, ಇವತ್ತು ಫಸ್ಟ್ ನೈಟ್ ಏನು ಗೊತ್ತೈತ್ಲಾಕಿ ಹೋಗಾಗ ಹೇಳಿ ಹೋಗಿನ ಅರ್ಧ ತಾಸ್ನಾಗ ಬರ್ತಂತೇಳಿ. ಏನಾಯ್ತಪ್ಪ ಆಕೆಗೆ? ಅಲ್ಲ ಅದು ಅಂಜು ಹಿಂಗ್ಯಾಕುತ್ತೆ?
ಮತ್ ಹ್ಯಾಂಗ್ ಕುಂಡಿರ್ಬೇಕ್ರಿ?
ಅಲ್ಲ, ಇವತ್ತು ಫಸ್ಟ್ ನೈಟ್ ಐತಿ ಮತ್ತೆ ಹಿಂಗ ಚಿಂತೆ ಹಾಕುತ್ತೆ ಅತ್ತ.
ಹಾ, ನೀವ್ ಫಸ್ಟ್ ನೈಟ್ ಕನಸ್ ಕಾಣ್ಕೋತ ಬಂದಿರಿ, ಒಕ್ಕರ್ಸ್ಕೊಡತ್ ಒಳಗ್ ಶನಿ.
ಚಿನಿ ಏನಾಗೈತೆ?
ನಿನ್ನ ಫ್ರೆಂಡ್ ಯಪ್ಪ ಕೂತ ನನ್ ಹಂಟ ಬಂದ್ ಕೂತಾನಲ್ ಒಳಗ.
ಅಲ್ಲ, ಮಂಗ್ಯಾನ ಒಳಗ್ ಬಂದನ ಯಾವಾಗ?
ನೀವು ಇನ್ನ ಈ ಜಸ್ಟ್ ಬಂದ್ ಕೂತಾರ ಒಳಗ. ಯಾವಾಗ ಬಂದಾರ ಗೊತ್ತಿಲ್ಲ. ನಾ ಮ್ಯಾಲ ಹೋಗಿದ್ದೆ, ಅಷ್ಟೊಳಗೆ ಪೂರ್ತಿ ಹೊಚ್ಕೊಂಡ್ ಮಾಡ್ಕೊಂಡ್ ಬಿಟ್ಟಾರ.
ಹಾ
ನಾ ನೀವು ಆತಂದ್ ಎಬ್ಬಿಸಿ ಎಬ್ಬಿಸಾಕತ್ತೀನಿ, ತೆಗದ್ ನೋಡ್ತೀನಿ ಅವ ಅದಾನ.
ಹಾ ಅಲ್ಲ, ಅವನ್ ಕರ್ಮಾರಿ ಹಾಂಟ್ಯ.
ಬಾ ಹೊರ ಹೋಗ್ ಬಾ, ನಿಮ್ಮ ಮಗ ನೋಡ್ರಿ ಅವನು ಏನ್ ಮತ್ತೆ ಏನ್ರ ಅಂದನ?
ಅವ ಏನು ತಿಪ್ಪಲಾಗ ಹಾಕ ಹಾಕಿದ್ರು ಬಿನು ನಮಗ್ ಒಟ್ಟ ಫಸ್ಟ್ ನೈಟ್ ಮಾಡಿಸ್ಕೊಡಂಗಿಲ್ಲ ಅಂತವ.
ಹಾ
ಅದಕ್ಕ ತಲಿ ಔಟ್ ಆಗಿ ಸುಮ್ ಕೂತ್ಬಿಟ್ಟಿನಿ.
ಏನಾಗಿರ್ಬೇಕು ಈ ಮಂಗ್ಯಾನ ಮಗ?
ಕೇಳ್ರಿ ನಿಮ್ ದೋಸ್ತ ಇಲ್ಲವ, ಕೇಳ ಹೋಗ ಏನಾಗೈತಂತ.
ಸುಮ್ ಸುಮ್ ಸಿಟ್ಟಿ ಬರ್ಬೇಡ, ಕೇಳ್ತಾನ. ಏಲೇ ಏನು ನೋಡಿ ಹೆಂಗ್ ಕೂತ ಹೊತ್ಕೊಂಡ.
ನೋಡ್ರಿ ಹಂಗ್ ಕೂತ ನೋಡ್ರಿ ಅವ. ಸ್ವಲ್ಪ ನಾಚಿಕಿ ಮಾನ ಮರ್ಯಾದಿ ನಿನಗೂ ನಿಮಗೂ ಇಲ್ಲ, ನಿನ್ ದೋಸ್ತಗೂ ಇಲ್ಲ.
ಬೈ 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 ಸುಮ್ ಕುಂಡ್ರ. ಏಲೇ ಏ ದೋಸ್ತ,
ಹ್ಮ್
ಏ ಪಕ್ಕ ಅವನ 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 ಇಲ್ಲ.
ಅವನ ಅದಾನ್ರಿ, ನಾ ಸುಳ್ಳು ಹೇಳ್ತೀನಿ ಅವನ ಹುಚ್ಚನ ಅದಾನ.
ಏ ದೇವ್ ಬಂತ ನೋಡು.
ಹ್ಮ್
ತಿಗಿರಿ ಮ್ಯಾಗಿಂದ ಅದನ್ನ ಬೆಡ್ಶೀಟ ಗೊತ್ತಾಕೈತ ಅವಾಗ.
ಏ ಇವ ಇವ
ರೀ ಮೊನ್ನೆ ನಾನು ದೇವ್ ಬಂದ್ರಂತ ನಾಟಕ ಮಾಡೇನಿ, ಇವತ್ತು ಅವ ಬಂದ್ ಮಾಡಾಕತ್ತಾನ.
ಹಾ
ಎಟ್ಟ ಪ್ಲಾನ್ ತಿಳ್ಕೊರಿ ನೀವು, ನೀವು ಎಷ್ಟ್ ಜಾಬದಿದಾನ ಅನ್ನೋದು.
ಹಿಂಗ ಮಾಡ್ಯಾನ ಇವ.
ಹ್ಮ್
ಅಂಜು
ಇವಂಗೇನ್ರಿ ಮತ್ ಬ್ಯಾನಿ ರೀ ಇವತ್.
ಅಲ್ಲ, ನೀ ಇವ್ ನಿನ್ ಜೋಡ್ ಮಾತು ಹೇಳ್ಯಾನ?
ಹಾ ಮಾತಾಡನ್ರಿ, ಅವೆಲ್ಲ ಹೇಳಣ. ನಿಮ್ಗೆ ಏನ್ ತಿಪ್ಪಲಾಗ ಬಿದ್ರು ನಿಮ್ಗೆ ಒಟ್ಟ ಫಸ್ಟ್ ನೈಟ್ ಮಾಡಿಸ್ಕೊಡಂಗಿಲ್ಲ ನಾನ.
No, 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 no.
ಹಾ ಪಕ್ಕ ಕಣ್ ತೆಗದ್ ನೋಡ್ರಿ, ಎಡ್ಡು ಕಣ್ ತೆಗದ್ ನೋಡ್ರಿ, ನಿಮ್ಮ ಫ್ರೆಂಡ್ ಅನ್ನ ಅದಾನಂತ.
ಇಲ್ಯಾಕ ಬಂದು
ನೋಡು, ನೈಟಿಗೆ ರೊಕ್ಕ ಕೊಡ್ತಾನ ಕೊಟ್ಟಿಲ್ಲ
ಹ್ಮ್
ಏನು ನೈಟ್ ನೈಟ್ ಸೈತವಲೆ ಕೊಡ್ತ ತಗೊಂಡು ಹೇಳಿಲ್ಲ.
ನೋಡಪ್ಪ, ಕುಡುಕರ ಸಾಮ್ರಾಜ್ಯಕ್ಕೆ ಅದ ಬೇಕ
ಏ ಮಾರಾಯ, ನಿನಗೆ ನೈಟ್ ಯಾಕೋ ಫುಲ್ ಒಂದು ಕ್ವಾರ್ಟರ್ ಹೇಳ್ತನಂತ ನಾಳೆ.
ಎಂದ. ಹಂಗಾದ್ರೆ ಇದು ನಾಳೆ,
ಓ
ಹಂಗಾರೆ ಇದು ನಾಳೆ
ಎಂತ ಎಂತ ಅವನ ಬೆರಕಿ ಮತ್ತ ತಲಿ ಹಾಪ್ ಆಗೈತಿತ್ರಿ ಅವನು. ಕಳ್ಸ್ರಿ ಮೊದ್ಲು ಹೊರಗ ಅವನ.
ಏ ದೋಸ್ತ ಹೋಗು ಹೋಗು ಹೋಗೋಲೆ.
ಒಟ್ಟ ಹೋಗುದಿಲ್ಲ, ಹೋಗುದಿಲ್ಲ, ಹೋಗುದಿಲ್ಲ. ನನಗ ನೈಟಿಗೆ ರೊಕ್ಕ ಕೊಡ್ತಾನ, ನೀ ಏನು ತಳಗಿನ ಮಕ್ಕಳಿಗೆ ಮ್ಯಾಲ ಮಾಡ್ರಿ ಹೋಗುದಿಲ್ಲ.
ಎಂತ ಶನಿಗಡಿ ನೀವು ಫ್ರೆಂಡ್ ಮಾಡ್ಕೊಂಡಿರಿ, ನಿಮ್ ಮತ್ ಯಾರು ಸಿಗ್ಲಿಲ್ಲ, ಯಾರು ನಿಮಗ್ ಫ್ರೆಂಡ್ ಇಂಥವ ಸಿಕ್ ಸಿಕ್ಕದೆ ನಿನಗ?
ಒಟ್ಟ ಹೋಗುದಿಲ್ಲ.
ಮತ್ತ ಅಯ್ಯೋ ಅರವತ್ತು ರೂಪಾಯಿ ಇಟ್ಟೇನ?
ನನಗ ಇರ್ಬೇಕು ಕೊಡ್ರಿ, ನಾನು ಇಲ್ಲಿ ಬ್ಯಾಂಕ್ ಇಟ್ಟೇನೆ ಏನೋ ಕೊಡಾಕ.
ಹ್ಮ್ ನೀ ಕೇಳಿದ ರೊಕ್ಕ ಕೊಡುದಿಲ್ಲ, ಆ ಮಂಕ್ಯಾನ್ ಮಗ ಕೊಡ್ತಾನ ಹೋಗುದಿಲ್ಲ. ನಾನಿತ್ತು ಏ ದೋಸ್ತ ಹಂಗ ಮಾಡ್ಬೇಡ.
ಇದನ್ನ ರಮಸೋದಾಗದಾನ ಮಾಡ್ಬೇಡ ನೀ, ಸಾಕಾಯ್ತು ನನಗ. ನೀ ನೈಟಿಗೆ ರೊಕ್ಕ ಕೊಡ್ತಾನ ಹೋಗಲ್ಲ.
ಏ ನೀನ್ ನೀ ಮನುಷ್ಯದೇ ಏನಾರ ಒಂದ್ ಸ್ವಲ್ಪ ನಾಲೆಜ್ ಇಲ್ಲ ನಿಂಗ?
ನೀವು ಒಟ್ಟ ತಲಿ ಕೆಡ್ಕೊಳಕ್ ಹೋಗ್ಬ್ಯಾಡ್ರಿ. ಅವಂಗೈತಿ ನನಗೈತಿ. ಯಾಕ ತಿಳಿನು, ಒಂದ ಚಡ್ಡ್ಯಾಗ ಇಬ್ರು ನಾಲ್ಕು ಕಾಲ್ ಹಾಕಿವ್ ನಾವು.
ಹಾ
ಅಂದ್ರ ಅವನು ಎರಡು ನಾನು ಎರಡು ಅನ್ನ. ಏ ಚೆನ್ನಾಗಿ ಹೇಳಲೆ, ಒಂದ ಕಡೆ ನಾಲ್ಕು ಆಗತ್ತಲ್ಲೇ.
ಒಂದ ಚಡ್ಡಿ ಒಂದ್ ಟೈಮ್ ಅವ್ ಹಾಕೋತಿದ್ದ, ಒಂದ್ ಟೈಮ್ ನಾ ಹಾಕೋತೀನ್ರಿ.
ಹಾ ಹಂಗ ಹೇಳ ಮಗನ, ಒಂದೇ ಚಟೆ ನಾಲ್ಕರ ಹೆಂಗ ಹೋಗಾವಲೆ?
ಮತ್ತ ಅವಂಗ ನೈಟಿಗೆ ರೊಕ್ಕ ಕೇಳಾರ್ದ ಮತ್ತಾರ ಕೇಳ.
ಹೆಂಗ್ ಮಾಡುದು ಹಿಂಗಾದ್ರ?
ಏನ್ ಮಾಡೋದು?
ಹ್ಮ್.
ಹಾ, ಒಂದ್ ಐಡಿಯಾ ರೀ.
ಹಾ ಏನೇನು?
ರೀ, ಇವ್ ಒಂದ್ ಐಡಿಯಾ ಮಾಡ್ತೀನಿ ರೀ.
ಹಾ ಹಾ
ನಾವ ಅವನ ಮುಂದೆ ಸುಳ್ಳು ಹೇಳ್ಬಿಡೋಣ.
ಸುಳ್ಳುದ?
ಹಾ, ಫಸ್ಟ್ ನೈಟು ಬೇಡ, ಏನು ಬೇಡ, ನೀನು ಇಲ್ಲೇ ಇರು, ನಾವು ಇಲ್ಲೇ ಇರ್ತೀವಿ ಅಂತಂದು ಹೇಳ್ಬಿಡೋಣ್ರಿ.
ಹಾ ಹ್ಞೂ ಹಾ ಹಾ
ಆಮೇಲೆ ಅವ್ನ್ ಒಳಗೆ ಇರ್ತಾನ, ನಾವು ಹೊರಗೆ ಹೋಗೋಣ್ರಿ. ಹೊರಗೆ ಕುಂದ್ ಕುಂಡಿರ್ತೀವಿ ಅಂತಂದ ಹೊರಗೆ ಕುಂಡ್ರೋಣ್ರಿ.
ಹ್ಞೂ
ಆಮೇಲೆ ನಮ್ಮ ತವ್ರ ಮನಿಗೆ ಹೋಗ್ಬಿಡೋಣ. ನಮ್ಮ ತಮ್ಮ ಒಬ್ಬನ ಅದನ, ಅಲ್ಲೇ ಫಸ್ಟ್ ನೈಟ್ ಮಾಡ್ಕೊಂಡ್ ಬಂದ್ಬಿಡೋಣ. ನಿಮ್ಗೇನು ಮಣ್ಣು ಗೊತ್ತಾಗಂಗಿಲ್ಲ.
ಅಲ್ಲಿ ಹೋಗ್ನತ್ಯಾ?
ಹ್ಮ್,
ಏನು ಪ್ಲ್ಯಾನ ಇದು? ಅವಂಗ ಸುಳ್ಳು ಹೇಳೋಣ.
ಸುಳ್ಳು ಹೇಳೋಣ. ಈಗ ಅಂದೇ ಹೇಳ್ಬಿಡ್ರಿ, ಈಗ ಫಸ್ಟ್ ನೈಟು ಬೇಡ, ಏನು ಬೇಡ, ನೀನು ಇಲ್ಲೇ ಇದ್ಬಿಡು, ನಾವು ಇಲ್ಲೇ ಇದ್ಬಿಡ್ತೀವಿ ಅಂತಂದು ಹೇಳ್ಬಿಡೋಣ್ರಿ.
ಹಾ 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 ಹಾ
ಆಮೇಲೆ ಹಿಂದ್ಗಡೆ ನಮ್ಮ ತವ್ರ ಮನೆಗೆ ಹೋಗ್ಬಿಡೋಣ.
ಆಟ ಮಾಡೋಣ, ಸುಮ್ಕೊಂಡ್ರೆ ಆಟ ಮಾಡೋಣ.
ಅಷ್ಟ ಮಾಡೋಣ್ರಿ.
ಹೇಳ ಈಗೇನು ನೀ ಇಲ್ಲಿ ಹೋಕೆ ಇಲ್ಲಪ್ಪ?
ನೋಡಪ್ಪ, ನನಗ್ ನೈಟಿಗೆ ರೊಕ್ಕ ಕೊಟ್ರ ನಿಮ್ಮ ಫಸ್ಟ್ ನೈಟ್, ಅಲ್ಲಿ ತನ ನಾ ಇಲ್ಲಿ ಹೊಟ್ಟ ಹೋಗಂಗಿಲ್ಲ.
ಹಾ ಅಂದ್ರ ನಿನಗ ಒಟ್ ರೊಕ್ಕ ಕೊಟ್ರೆ ನಮಗ ಚಾನ್ಸ್ ಕೊಡ್ತಿಲ್ಲ ಇಲ್ಲ ದೋಸ್ತ?
ಇಲ್ಲ.
ಬೇಕಾದ್ರೆ ಅಲ್ಲಿ ಇವತ್ತ ನಾವು ನಾನು ಫಸ್ಟ್ ನೈಟ್ ಹಾಳ ಯಾರು ಹೋಲಿಕರೆ ನೀ ಇಲ್ಲೇ ಕೊಂಡ್ರೆ ಮಗನ.
ಹ್ಮ್ ಹ್ಮ್ ಹಿಂಗತಿಯ ಹೋಗ
ಹಾ ನಾ ಹೋಕ್ಯೋ. ಅಂಜು ಬಾ, ಹೋಗಂಬಾನಿ.
ಹಾ, ನಮಗ್ ಫಸ್ಟ್ ನೈಟು ಬೇಡ, ಏನು ಬೇಡ, ನೀನು ಇಲ್ಲೇ ಕುಂಡ್ರಿ, ನಾವು ಇಲ್ಲೇ ಕುಂಡ್ರಿ.
ಏನು ಬೇಡ, ನಾವು ಇಲ್ಲೇ ಕೊಂಡಿರ್ತೇವೆ. ಅವಾಗೇನ್ ಮಾಡ್ತಿ?
ಇರ್ರಿ ಇರ್ತ.
ಇರ್ತೆ ಇರ ಇರ ಮಕ್ಕೋ ಇಲ್ಲೇ ಮಕ್ಕೊಂದು ಮುಸ್ಕೋಕ ಮಕ್ಕೋ ರಜೆ ಮಕ್ಕೋ
ಸರಿ, ಮನ್ಕೋರಿ ಇಲ್ಲೇ.
ಹ್ಮ್ ಹ್ಮ್
ಮಕ್ಕೋ ಬಾ ಹೋಗಂಬಾನು.
ಹಗರ್ ಮಗ ಅಲ್ಲ ಮಾಡಿ ನೀವು ಹೆಂಗೆ ಮಾಡ್ತೀರಿ ಫಸ್ಟ್ ನೈಟ್? ನಿಮ್ಮನ್ನ ಇಬ್ಬರನ್ನ ಹೊರಗೆ ಹಾಕಿ ಗೆಸಿಂದ ನಾ ಬೆಡ್ರೂಮ್ನ್ಯಾಗ ಕುಂಡ್ರುವಂಥ ಪವರ್ ಬರ್ತದೆ ನೀವು. ನಿಂದಂತೂ ಫಸ್ಟ್ ನೈಟ್ ಸುಳ್ಳು ಆತು ನಿಮ್ದು. ಅಡಗಾಲ್ ಹೊಡೆದ್ನಿ, ಇನ್ನು ನಾ ಮನೆಗೆ ನಡೆದ್ನಿ. ಮಕ್ಕಳ್ರೆ ಅಡಗಾಲ್ ಬಡ್ದ್ನಿಲ್ಲ ಪೂರ. ಇನ್ನು ನಿಮ್ಮ ಫಸ್ಟ್ ನೈಟ್ ಯಾವಾಗ ಐತ್ಲೆ ಮತ್ತೆ ಅವಾಗ ನಿಮ್ದು.